ನೆಚ್ಚಿನ ಜಿಲ್ಲಾ ಆಯುಷ್ ಜೈಪಾಲ್ ಸಿಂಗ್ ಅವರು ಈ ಒಂದು ಪ್ರಮುಖ ರೂವಾರಿಗಳಾಗಿದ್ದು, ಗದಗ ಬೆಟಗೇರಿಯ ಮಹಾ ಜನತೆಗೆ ತಿಳಿಸೋದೇನೆಂದ್ರೆ 10ನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಅಂಗವಾಗಿ ಈ ಒಂದು ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ನಾಳೆ ಜಿಲ್ಲಾಡಳಿತ ಭವನದಲ್ಲಿ ಉಪನ್ಯಾಸ ಕಾರ್ಯಕ್ರಮ ಸಹ ಇರ್ತದೆ. ಈ ಒಂದು ವೇದಿಕೆಯಲ್ಲಿ ಡಾಕ್ಟರ್ ಮತ್ತಿಕಟ್ಟಿ ಸರ್ ಅವರು ಜನತೆಗೆ ಕುರಿತು ಸಂದೇಶ ನೀಡಲಿಕ್ಕಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. 10ನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ, ಧನ್ವಂತರಿ ಜಯಂತಿಯ ಆಚರಣೆಯ ಅಂಗವಾಗಿ ನಾವು ಕಳೆದ 9 ವರ್ಷ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಆಚರಣೆ ಮಾಡಿದ್ದೀವಿ. ಈ ವರ್ಷ 10ನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಹಿಂದೆ ದೀಪಾವಳಿಯ ಸಂದರ್ಭದಲ್ಲಿ ಏನು ಧನತ್ರಯೋದಶಿ ದಿನ ಬರ್ತದೆ, ಆ ದಿನದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ವರ್ಷದಿಂದ ಇದು ಇನ್ನು ಮುಂದೆ ಪ್ರತಿ ವರ್ಷ ಸೆಪ್ಟೆಂಬರ್ 23ರಂದು ಈ ಕಾರ್ಯಕ್ರಮ ಇನ್ನು ಮುಂದೆ ಪ್ರತಿ ವರ್ಷ ಮಾಡ್ಲಾಗ್ತಾ ಹೋಗ್ತೀವಿ. ಏನಪ್ಪಾ ಆಯುರ್ವೇದ ಅಂತಂದ್ರೆ, ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾದಂತೂ ಆಯುರ್ವೇದ ಔಷಧಿ ಅಂತ ಅಂದ ತಕ್ಷಣ ಒಂದು ಹಿಂಜರಿಕೆ, ಒಂದು ಕೀಳರಿಮೆ ಅನೇಕ ಜನರಲ್ಲಿ ಇರ್ತದೆ. ನಾವು ಬೇರೆ ಬೇರೆ ಔಷಧಿಯನ್ನ ತಗೊಳ್ತಾ ಇರ್ತೀವಿ. ಆಯುರ್ವೇದ ಔಷಧಿಯನ್ನ ನಾವು ತೆಗೆದುಕೊಂಡ್ರೆ ಆ ಔಷಧಿ ನಮಗೆ ಹತ್ತುದಿಲ್ಲ, ಅದಕ್ಕೆ ಇದನ್ನ ತಗೋಬೇಕೋ ಬ್ಯಾಡೋ, ಇದನ್ನ ತಗೊಂಡ್ರೆ ರಿಯಾಕ್ಷನ್ ಆಕತ್ತೋ ಹೆಂಗ ಅಂತ ಅನೇಕ ಜನ ನಮ್ಮ ಹತ್ರ ಆಯುರ್ವೇದ ವೈದ್ಯರ ಹತ್ರ ಬಂದಾಗ ಕೇಳ್ತಾ ಇರ್ತೀರಿ. ಅದಕ್ಕೆ ನಾನು ತಮಗೆಲ್ಲ ಹೇಳುವಂಥದ್ದು ಒಂದೇ ಅಂತಂದ್ರೆ, ನಾವು ಪ್ರತಿದಿನ ಏನು ಊಟ ಮಾಡ್ತೀವಿ ಅದು ಆಯುರ್ವೇದ, ನಾವು ಪ್ರತಿದಿನ ಏನನ್ನ ಸೇವಿಸ್ತೇವೆ ಅದು ಆಯುರ್ವೇದ, ಆಮೇಲೆ ಏನು ಪ್ರತಿ ಉಸಿರಿನಲ್ಲಿ ನಾವು ಉಸಿರಾಟ ಮಾಡ್ತೀವಿ ಅದು ಆಯುರ್ವೇದ. ಅಂದ್ರೆ ನಾವು ಸೇವಿಸ್ತಕ್ಕಂಥ ಗಾಳಿಯಲ್ಲಿ, ನೀರಿನಲ್ಲಿ, ಆಹಾರದಲ್ಲಿ ಆಯುರ್ವೇದ ಇದೆ, ಅದೇ ಆಯುರ್ವೇದ. ಅದನ್ನು ಬಿಟ್ಟು ಅದು ಬೇರೇನಿಲ್ಲ. ಭೂಮಿಯಲ್ಲಿ ಬೆಳೆದದ್ದನ್ನ ನಾವು ಸೇವಿಸಿ ಬದುಕ್ತೀವಿ, ಹಾಗೆ ಭೂಮಿಯಲ್ಲಿ ಬೆಳೆದದ್ದನ್ನೇ ತೆಗೆದುಕೊಂಡು ಔಷಧಿಯನ್ನ ಮಾಡಿ ಕೊಡ್ಲಾಗ್ತದೆ. ಹಾಗಾಗಿ ಯಾವುದೇ ರಿಯಾಕ್ಷನ್ ಆಗ್ತದೆ, ಇದಾಗೋದಿಲ್ಲ ಅದಾಗೋದಿಲ್ಲ ಅನ್ನುವಂಥದ್ದು ಸಂಶಯ ಬೇಡ. ಈ ಔಷಧಿ ಎಲ್ಲರಿಗೂ ಒಗ್ತದೆ, ಎಲ್ಲರಿಗೂ ಹತ್ತದೆ. ಮತ್ತ ಇದನ್ನು ತಗೊಳ್ಳುವಾಗ ಬೇರೆ ಔಷಧಿ ತಗೋಬಾರ್ದೇನು ಹಾಗೇನೂ ಇಲ್ಲ. ಇದನ್ನು ಅದನ್ನು ಎರಡು ಸೇರಿಸೇ ತಗೋಬಹುದು. ಏನಂತಂದ್ರೆ ಒಂದು ಅರ್ಧ ತಾಸು ಅಂತರವಿರಿಸಿ ನಾವು ತೆಗೆದುಕೊಂಡ್ರೆ ಆಯುರ್ವೇದ ಔಷಧಿನೂ ನಮಗೆ ಒಗ್ತದೆ, ಹೋಮಿಯೋಪತಿ ಔಷಧಿನೂ ಒಗ್ತದೆ, ಯುನಾನಿ ಔಷಧಿನೂ ಒಗ್ತದೆ. ಮತ್ತೆ ನಾವೇನು ಪ್ರತಿದಿನ ತೆಗೆದುಕೊಂತ ಅಥವಾ ಸಾಮಾನ್ಯವಾಗಿ ತೆಗೆದುಕೊಳ್ಳುವಂತ ಅಲೋಪತಿ ಔಷಧಿ ಕೂಡ ನಮ್ಮ ದೇಹಕ್ಕೆ ಒಗ್ತದೆ ಅಂತ ಹೇಳ್ತಾ ದಯವಿಟ್ಟು ಮತ್ತೆ ಇದರಲ್ಲಿ ಹೆಚ್ಚು ಅಡ್ವರ್ಸ್ ರಿಯಾಕ್ಷನ್ ಅಥವಾ ಇರುವುದಿಲ್ಲ. ಹಾಗಾಗಿ ಈ ಔಷಧಿಯನ್ನ ನಾವು ಆಯುರ್ವೇದ ಔಷಧಿಯನ್ನ ತೆಗೆದುಕೊಳ್ಳೋಣ, ನಮ್ಮ ಆರೋಗ್ಯವನ್ನ ಬಳಸಿಕೊಳ್ಳೋಣ ಅಂತ ಹೇಳ್ತಾ ಮುಂದೆ ನಮ್ಮ ರೋಣ ಆಯುರ್ವೇದ ಕಾಲೇಜಿನ ಪ್ರಾಂಶುಪಾಲರು ದಯವಿಟ್ಟು ವೇದಿಕೆಗೆ ಬರಬೇಕು. ಅವರು ಒಂದೆರಡು.
ನಮ್ಮ ಆಯುಷ್ ವೈದ್ಯಾಧಿಕಾರಿಗಳ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ ನಾರಪ್ಪನವ್ರ ಸರ್ ಒಂದೆರಡು ಮಾತಾಡ್ಬೇಕಂತ.
ಕರ್ನಾಟಕ ಸರ್ಕಾರ ಜಿಲ್ಲಾ ಆಯುಷ ಇಲಾಖೆಯ 10ನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆಯ ಅಂಗವಾಗಿ ಈ ಜಾಥಾ ಕಾರ್ಯಕ್ರಮದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ 4 ಆಯುರ್ವೇದ ಮಹಾವಿದ್ಯಾಲಯಗಳು ಹಾಗೂ ಎಲ್ಲ ಆಯುಷ ವೈದ್ಯಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ, ಈ ಜಾಥಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದಾರೆ. ಇದು 10ನೇ ಅಂತಾರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ. ಈ ಆಯುರ್ವೇದ ಔಷಧಿಗಳನ್ನು ಉಳಿಸಿ ಬೆಳೆಸಬೇಕು ಇವತ್ತು. ಯಾಕಂದ್ರೆ ನಮ್ಮಲ್ಲಿ ಇವತ್ತು ರೋಗ ನಿರೋಧಕ ಶಕ್ತಿಗಳು ಕಡಿಮೆ ಆಗ್ಯದ. ಅದಕ್ಕಾಗಿ ಇವತ್ತಿನ ದಿನಮಾನಗಳಲ್ಲಿ BP ಇರ್ಬೋದು, ಶುಗರ್ ಇರ್ಬೋದು, ಸಾಕಷ್ಟು ಕಾಯಿಲೆಗಳು ಎಫೆಕ್ಟ್ ಆಗ್ತಾ ಇದ್ದಾವೆ. ಅದು ಯಾಕಪ್ಪ ಅಂತಂದ್ರೆ ನಮ್ಮ ಜೀವನ ಶೈಲಿಯನ್ನ ನಾವು ಆಯುಷ್ಯ ಪದ್ಧತಿಗಳಲ್ಲಿ ಅಳವಡಿಸ್ಕೋಬೇಕು. ಇದರಿಂದಾಗಿ ನಮ್ಮ ಸರ್ಕಾರದ ಮಟ್ಟದಲ್ಲಿ ನಮ್ಮ ಬೆಟಗೇರಿಯಲ್ಲಿ ದೊಡ್ಡ ಒಂದು ಆಯುರ್ವೇದ ಆಸ್ಪತ್ರೆ ಇದೆ. ಅದೇ ಒಂದು ಜಿಮ್ಸ್ ಆವರಣದಲ್ಲಿ ನಮ್ಮ ಸನ್ಮಾನ್ಯ ಸಚಿವರಾದ ಶ್ರೀಯುತ ಡಾಕ್ಟರ್ HK Patil ಸಾಹೇಬರು 50 ಹಾಸಿಗೆಯ ಆಸ್ಪತ್ರೆಯನ್ನು ಮಾಡಿಸಿದ್ದಾರೆ. ಅದರಲ್ಲಿ ಎಲ್ಲ ಪಂಚಕರ್ಮ ಚಿಕಿತ್ಸೆಗಳು ಹಾಗೂ ಎಲ್ಲ ಪದ್ಧತಿ ಔಷಧಿಗಳು ಆ ಆವರಣದಲ್ಲಿ ಹೋದ್ರೆ ಸಿಗತಕ್ಕಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ಅದನ್ನ ಎಲ್ಲ ಸಾರ್ವಜನಿಕರು ಅದರ ಸದುಪಯೋಗ ಪಡ್ಕೋಬೇಕು. ಅದರಲ್ಲಿ ಎಲ್ಲ ಉಚಿತವಾಗಿ ಎಲ್ಲ ಔಷಧಿಗಳು ಸಿಗುತ್ತವೆ ಹಾಗೂ ಎಲ್ಲ ವೈದ್ಯರು ಕೂಡ ಇದ್ದಾರೆ ಅಲ್ಲಿ. ಆಯುರ್ವೇದ ವೈದ್ಯರು, ಯುನಾನಿ ವೈದ್ಯರು, ಹೋಮಿಯೋಪತಿ ವೈದ್ಯರು, ಎಲ್ಲ ವೈದ್ಯ ಪದ್ಧತಿಗಳ ಔಷಧಿಗಳು ನಿಮಗೆ ಸೌಲಭ್ಯಗಳು ಒದಗಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮಗೆ ಒಂದು ಸಂಚಾರಿ ಆಯುಷ್ಯ ಚಿಕಿತ್ಸಾ ವಾಹನ ಕೂಡ ಇದೆ. ಯಾಕಂದ್ರೆ ಇದು ಆಯುಷ್ಯ ಪದ್ಧತಿಗಳು ಬೆಳಿಬೇಕಂದ್ರೆ ಇವು ಜನರ ನೀವಾಗ್ಲೇ ಸ್ವಯಂ ಪ್ರೇರಿತವಾಗಿ ಇದನ್ನ ಉಪಯೋಗ ಮಾಡಬೇಕು. ಹಿಂದ ಋಷಿ ಮುನಿಗಳು ನೂರಾರು ವರ್ಷ ಬದುಕ್ತಿದ್ರು. ಯಾಕಪ್ಪ ಅಂದ್ರೆ ಅವರ ಗಿಡಮೂಲಿಕೆಗಳನ್ನ ಜಾಸ್ತಿ ಉಪಯೋಗ ಮಾಡ್ತಿದ್ರು. ಅಲ್ಲಿ ಕಾಡಲ್ಲಿ ಸಿಗ್ತಕ್ಕಂತ ಬೇವಿನ ಸೊಪ್ಪು ಇರ್ಬೋದು, ಅಮೃತ ಬಳ್ಳಿ, ತುಳಸಿ, ಇವನ್ನೆಲ್ಲ ಗಡ್ಡೆ ಗೆಣಸುಗಳನ್ನ ತಿಂದು ಅವರು ಜಾಸ್ತಿ ಬದುಕ್ತಿದ್ರು. ಇಂದಿನ ದಿನಮಾನ ಏನಪ್ಪಾ ಅಂದ್ರೆ ಎಲ್ಲ ಪಿಜ್ಜಾ, ಬರ್ಗರ್ ಎಲ್ಲ ಈ ಇದಕ್ಕೆ ಹೋಗಿದೆ. ಅದಕ್ಕ ಅದನ್ನ ತಡೆಗಟ್ಟಿ ಈ ಆಯುರ್ವೇದ ಪದ್ಧತಿಯನ್ನು ಬೆಳೆಸಿ ಉಳಿಸಿ ಇದನ್ನ ತಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿಕೊಂಡು ಎಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆ ಮುಂದೆ ನಿಂತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಳ್ಳೋದನ್ನು ಸ್ವಯಂ ಪ್ರೇರಿತವಾಗಿ ತಾವೇ ಅದನ್ನ ಅವಾಯ್ಡ್ ಮಾಡಿ ಆಯುರ್ವೇದಕ್ಕೆ ಎಲ್ಲ ಆಯುಷ್ಯ ಔಷಧಿಗಳನ್ನ ಉಪಯೋಗ ಮಾಡಬೇಕಂತ ಹೇಳ್ತಾ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಮಹಿಳೆಯರಿಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ವೇದಿಕೆಯಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ SR Hiremath sir ಅವರು ವೇದಿಕೆಯನ್ನು ಉದ್ದೇಶಿಸಿ ಮಾತಾಡಬೇಕು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೆಲ್ಲರೂ ಅತ್ಯಂತ ವಿಜೃಂಭಣೆಯಿಂದ 10ನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಜವಾಬ್ದಾರಿಯನ್ನು ಆಯುಷ್ ಇಲಾಖೆಯ ಅಧಿಕಾರಿಗಳವರ ನೇತೃತ್ವದಲ್ಲಿ ಹಾಗೂ ಜಿಲ್ಲೆಯ ಎಲ್ಲ ಆಯುರ್ವೇದ ಮಹಾವಿದ್ಯಾಲಯದ ಸಹಭಾಗಿತ್ವದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಒಂದು ಪ್ರಾಧ್ಯಾಪಕರ ನೇತೃತ್ವದಲ್ಲಿ ಹಾಗೂ ಈ ವೃತ್ತಿನಿರತ ವೈದ್ಯರ ಸಮೂಹದಲ್ಲಿ ಇವತ್ತಿನ ದಿವಸ ವಿಶೇಷವಾದಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದು 10ನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ. ಅದು ವಿಶೇಷವಾಗಿ ಈ ವರ್ಷ ಕೇಂದ್ರ ಸರ್ಕಾರ ಸೆಪ್ಟೆಂಬರ್ 23ನ್ನು ಮಾತ್ರ ಈ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆಯನ್ನ ಆಚರಣೆ ಮಾಡಬೇಕು ಅನ್ನುವಂಥದ್ದನ್ನ ನಿಯಮವನ್ನು ತಂದಿದ್ದಾರೆ. ಯಾಕಂದ್ರೆ ಹೇಗೆ ಈ yoga ದಿನಾಚರಣೆಯಲ್ಲಿ ಜೂನ್ 21ನ್ನ ಹೇಗೆ ಒಂದು ದಿನವನ್ನು ಆಯ್ಕೆ ಮಾಡಿದ್ದೇವೆ, ಹಾಗೆ ವಿಶೇಷವಾಗಿರುವಂತ ಸೆಪ್ಟೆಂಬರ್ 23ನ್ನ ಯಾಕೆ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂದ್ರೆ, ಆ ದಿನ ವಿಶೇಷವಾಗಿರುವಂತ ಹಗಲು ರಾತ್ರಿಯು ಸಹಿತ ಅಷ್ಟೇ ಸಮ ಪ್ರಮಾಣದಲ್ಲಿದೆ, ಏನು ವ್ಯತ್ಯಾಸ ಇಲ್ಲ. ಹಾಗೆ ಅದೇ ರೀತಿ ಮನಸ್ಸು, ಆತ್ಮ, ಶರೀರಗಳು ಸಹಿತ ಅದೇ ಒಂದು ಸಮಸ್ಥಿತಿಯಲ್ಲಿ ಇರುವುದರಿಂದ ಈ ದಿನವನ್ನು ವಿಶೇಷವಾಗಿ ಆಯುರ್ವೇದ ದಿನಾಚರಣೆಯನ್ನು ಆಚರಿಸಲು, ಅಂದ್ರೆ ಇದು ಕೇವಲ ನಮ್ಮ ದೇಶದಲ್ಲೇ ಅಲ್ಲ, ಇಡೀ ಜಾಗತಿಕ ಮಟ್ಟದಲ್ಲಿ ಆಯುರ್ವೇದ ದಿನಾಚರಣೆಯನ್ನು ಆಚರಿಸುವ ಒಂದು ಉದ್ದೇಶದಿಂದ ಕೇಂದ್ರ ಸರ್ಕಾರ ಏನ್ ಮಾಡಿದಾರೆ ಅಂದ್ರೆ ಅಕ್ಟೋಬರ್, ಯಾಕಂದ್ರೆ ಏನಾಗ್ತದೆ ಅಂದ್ರೆ ಆಯುರ್ವೇದ ದಿನಾಚರಣೆ ಜಯಂತಿ ಏನಾಗ್ತದೆ ಅಂದ್ರೆ ಅಕ್ಟೋಬರ್ ಇಂದ ಡಿಸೆಂಬರ್ ಒಳಗ ಆ ಒಂದು ಆ ತಿಥಿ ಅನುಸಾರ ಬರ್ತಿರ್ತದೆ. ಬಟ್ ಒಂದು ದಿಟ್ಟ ನಿರ್ಣಯವನ್ನು ಕೇಂದ್ರ ಸರ್ಕಾರ ತೆಗೆದುಕೊಂಡು ಸೆಪ್ಟೆಂಬರ್ 23ನ್ನು ಆಯ್ಕೆ ಮಾಡಿರುವಂತ ಆ ನಿಮಿತ್ತವಾಗಿ ಇವತ್ತಿನ ದಿವಸ ನಾವು ಆಯುರ್ವೇದ ಪ್ರತಿ ಪ್ರತಿ ಮನೆಯಲ್ಲಿ ಆಯುರ್ವೇದ ಅನ್ನುವಂತ ಒಂದು ವಿಶೇಷವಾಗಿರುವಂತಹ ಘೋಷವಾಕ್ಯದಿಂದ ಇವತ್ತಿನ ದಿವಸ ನಾವು ಆಯುರ್ವೇದ ಈ ಬಹಿರಂಗವಾಗಿ ಇವತ್ತಿನ ದಿವಸ ಮೆರವಣಿಗೆ ಮುಖಾಂತರವಾಗಿ ನಾವು ಯಾಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಅಂತಂದ್ರ, ಹೆಚ್ಚಿನ ಜನರಿಗೆ ಈ ಆಯುರ್ವೇದದ ಒಂದು ಪ್ರಚಾರ, ಚಿಕಿತ್ಸೆ, ಇದರ ಸಂಪ್ರದಾಯ ಎಲ್ಲರಿಗೂ ಮುಟ್ಲಿ ಅನ್ನುವಂಥದ್ದನ್ನು ಬಹಳ ಮುಖ್ಯವಾಗಿದೆ. ಯಾಕಂದ್ರೆ ಎಷ್ಟು ಎಷ್ಟು ನಾವು ಪ್ರಚಾರವನ್ನ ಮಾಡ್ತೀವಿ ಅಷ್ಟು ಅಷ್ಟು ಜನರಿಗೆ ತಲುಪುವಂತ, ಯಾಕಂದ್ರೆ ನಮ್ಮದೇ ಆದಂತಹ ಸಂಸ್ಕೃತಿಯಾಗಿರುವಂತಹ ಪರಂಪರೆ ಆಗಿರುವ ಚಿಕಿತ್ಸಾ ಪದ್ಧತಿ ಇದು. ಇದು ಇಡೀ ಜಾಗತಿಕ ಮಟ್ಟಿಗೆ ಅತ್ಯಂತ ವೈದ್ಯಕೀಯ ಕ್ಷೇತ್ರ ಯಾವುದಪ್ಪ ಅಂತಂದ್ರೆ ಆಧ್ಯಾತ್ಮಿಕ ತಳಹದಿಯಲ್ಲಿರುವಂತ ಯಾವುದಾದ್ರೂ ಕ್ಷೇತ್ರ ಇದ್ರ ಇವತ್ತಿನ ಎಲ್ಲಾ ಚಿಕಿತ್ಸಾ ಪದ್ಧತಿಗಳ ತಾಯಿ ಬೇರೆ ಯಾವ್ದಪ್ಪ ಅಂತಂದ್ರೆ ಅದು ಆಯುರ್ವೇದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೊಳ್ಬೇಕಾಗ್ತದೆ. ಇದೆಲ್ಲ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಯಾಕಂದ್ರೆ ಯಾವ ಒಂದು ವೈದ್ಯಕೀಯ ಶಿಕ್ಷಣ ಆಧ್ಯಾತ್ಮಿಕ ತಳಹದಿಯ ಮೇಲೆ ಇರ್ತದೆ ಮಾತ್ರ ಅದಕ್ಕೆ ಶಕ್ತಿಯುತವಾಗಿರ್ತದೆ. ಅದಕ್ಕೆ ಒಂದು ಪರಿಹಾರವನ್ನ ಈ ಮನುಕುಲಕ್ಕೆ ಒಂದು ಶಾಶ್ವತವಾದ ಪರಿಹಾರವನ್ನು ಕೊಡುವಂತ ಯಾವುದಾದರೂ ಶಾಸ್ತ್ರ ಇದ್ರೆ ಅದು ಆಯುರ್ವೇದ ಶಾಸ್ತ್ರ ಅನ್ನುವಂಥದ್ದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಅದ್ರಲ್ಲಿ ಏನಾಗಿದೆ ಅಂದ್ರೆ ಹಿತ್ತಲ ಗಿಡ ಮದ್ದಲ್ಲ ಅಂತಾರ, ಹಾಗೆ ನಮಗೆ ಅದರ ಬೆಲೆ ನಮಗೆ ಗೊತ್ತಿಲ್ಲ. ಬಹಳಷ್ಟು ಅಮೃತಮಯವಾಗಿರುವಂತ ಈ ಇದನ್ನ ಇವತ್ತಿನ ಆಗಿರುವಂತ ಇವತ್ತಿನ lifestyle disorders ಇರ್ಬೋದು, ಇವತ್ತಿನ ಆಧುನಿಕ ಪದ್ಧತಿ ಜೀವನ ಶೈಲಿಯಿಂದ ಇವತ್ತಿನ ದಿವಸ ಸಾಕಷ್ಟು lifestyle disorders ಗಳನ್ನ ನಾವು ಬಳತಾ ಇದ್ದೇವೆ. ಇವತ್ತಿನ ದಿವಸ ನೋಡ್ರಿ, ಹಿಂದಿನ ಒಂದು 40 ವರ್ಷಗಳ ಪೂರ್ವ ವಿಚಾರ ಮಾಡ್ರಿ, ಇವತ್ತಿನ ಪರಿಸ್ಥಿತಿಯಲ್ಲಿ ನೋಡಿದ್ರೆ ಸಾಕಷ್ಟು ಡಯಾಬಿಟಿಸ್ ಇರ್ಬೋದು, ಥೈರಾಯ್ಡ್ಸ್ ಇರ್ಬೋದು, PCOD ಇರ್ಬೋದು, ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸಾರ್ಡರ್ಸ್ ಇರ್ಬೋದು, ಸೆರೆಬ್ರೋವ್ಯಾಸ್ಕ್ಯುಲರ್ ಡಿಸಾರ್ಡರ್ಸ್ ಇರ್ಬೋದು, ಇವೆಲ್ಲವುಗಳು ಯಾಕೆ ಬರ್ತಾ ಇದೆ ಇವತ್ತಿನ ದಿವಸ? ಇವತ್ತಿನ ದಿವಸ ಏನು ಇವು ಪ್ರಾಕೃತವಾಗಿ ನಾವು ಬದುಕ್ತಾ ಇಲ್ಲ. ಸೊ ಈ ಆಯುರ್ವೇದ ಏನಪ್ಪಾ ಅಂತಂದ್ರ ಇದು ಪ್ರಾಕೃತಿಕವಾದಂತಹ ಚಿಕಿತ್ಸೆ. ಇಲ್ಲಿ ಯಾಸ್ it is ನಾವೇನ್ ಮಾಡ್ಬೇಕಾಗ್ತದೆ, ತೆಗೆದುಕೊಳ್ಬೇಕಾಗ್ತದೆ. ಆದ್ರೆ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಇವತ್ತಿನ ದಿವಸ ಆ ಪ್ರಕೃತಿಯನ್ನ ವಿಕೃತ ಮಾಡಿ ಸೇವನೆ ಮಾಡ್ತಾ ಇದ್ದೇವೆ. ಹೀಗಾಗಿ ಸಾಕಷ್ಟು ದುಷ್ಪರಿಣಾಮಗಳನ್ನ ಇವತ್ತು ಶರೀರ, ಇವತ್ತು ವ್ಯಕ್ತಿಗಳು ಅನುಭವಿಸುವಂತ ಪರಿಸ್ಥಿತಿ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ಜನರಿಗೆ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಈ ಒಂದು 10ನೇ ಆಯುರ್ವೇದ ದಿನಾಚರಣೆಯನ್ನು ಪ್ರತಿ ಪ್ರತಿ ಮನೆಯಲ್ಲಿ ಆಯುರ್ವೇದ ಬೆಳಗಬೇಕು, ಎಲ್ಲರೂ ಉತ್ತಮ ಆರೋಗ್ಯದಿಂದ ಇರಬೇಕು. ಯಾಕಂದ್ರೆ prevention is better than cure ಅಂತ ಹೇಳ್ತಿದ್ದೇವೆ ನಾವು. ಇವಾಗ ಏನಾಗ್ತದೆ ಅಂದ್ರೆ ಜಡ್ಡು ಬಂದಾಗ, ರೋಗಗಳು ಬಂದಾಗ ನಾವು ಆರಾಮ್ ಮಾಡ್ಬೇಕಂದ್ರೆ we never come back normal. ಎಷ್ಟೆಲ್ಲ ಲಕ್ಷಾಂತರ ರೂಪಾಯಿ ನಾವು ದುಡ್ಡವನ್ನು ಹಾಕಿದ್ರು ಸಹಿತ ನಾವು ಪ್ರಾಕೃತಿಕ ಸ್ಥಿತಿಯಲ್ಲಿ ಬರ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ನಾವು ಜಾಗೃತರಾಗಿ prevention is better than cure ಅಂದ್ರೆ ರೋಗ ಬರುವುದಕ್ಕಿಂತ ಪೂರ್ವದಲ್ಲೇ ನಾವು ದಿನನಿತ್ಯವಾಗಿ ಅವೇ ನಾವು ಕೆಲವೊಂದು ಋತುವಲ್ಸ್ ಅಂತೀವಿ, ಆ ದಿನಚರ್ಯಗಳನ್ನ ನಾವು ಏನಾದರೂ ಪಾಲನೆಯನ್ನ ಮಾಡಿದ್ದಾದ್ರೆ ಉತ್ತಮವಾದ ಅದ್ಭುತವಾದಂತ ಶರೀರವನ್ನ ಸಾಧನೆ ಮಾಡ್ಲಿಕ್ಕೆ ಅಂದ್ರೆ ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ. ಅಂದ್ರೆ ಎಲ್ಲದಕ್ಕೂ ಮುಖ್ಯವಾಗಿ ಈ ಶರೀರವೇ ಮುಖ್ಯ ಆಗ್ತದೆ. ಏನಾದರೂ ಒಂದು ನಾವು ಜೀವನದಲ್ಲಿ ಗುರಿಯನ್ನು ಸಾಧಿಸಬೇಕಾಗಿತ್ತಂದ್ರ ಉತ್ತಮ ಆರೋಗ್ಯ ಅನ್ನುವಂಥದ್ದು ಬೇಕು. ಆ ಆರೋಗ್ಯವನ್ನು ಪಡಿಬೇಕಾಗಿತ್ತಂದ್ರ ಆಯುರ್ವೇದವನ್ನು ಹಿಡಿದುಕೊಂಡ್ರೆ ಮಾತ್ರ, ಆಯುರ್ವೇದದಲ್ಲಿ ಹೇಳಿದಂತ ದಿನಚರ್ಯ ಋತುಚರ್ಯಗಳನ್ನು ಹೇಳಿದಾಗ ಮಾತ್ರ, ಅನುಸರಿಸಿದಾಗ ಮಾತ್ರ ಏನಾಗ್ತದ, ಉತ್ತಮ ಆರೋಗ್ಯವನ್ನು ಪಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ತುಂಬಾ ಧನ್ಯವಾದಗಳು. ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು ಅಂತ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. Thank you.
ಈ ಒಂದು ಜಾಥಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ SR Raman sir ಎಲ್ಲ ಅತ್ಯುತ್ತಮ ಸಂದೇಶವನ್ನು ನೀಡಿದ್ದಾರೆ. ಸೊ ಸಾರ್ವಜನಿಕರು ಈ ಒಂದು ಆಯುರ್ವೇದವನ್ನು ಬೆಳೆಸಿ ಉಳಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲ ನಮ್ಮ ಆಯುರ್ವೇದ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ತುಂಬು ಹೃದಯದ ನಮನಗಳು. SBS Shivacharya Ayurvedic medical college ವಿದ್ಯಾರ್ಥಿಗಳಿಗೆ ಒಂದು ಜೋರಾದ ಚಪ್ಪಾಳೆ ತಟ್ರಿ. ಸೊ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ತಂದು ಮುಂಡ್ರಿಗಿಯಿಂದ ಬಂದು ಇಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸೊ ಅದೇ ರೀತಿ ಬಿದಿರೂರು ಕಾಲೇಜಿನ ವಿದ್ಯಾರ್ಥಿಗಳ ಒಂದು ಜೋರಾದ ಚಪ್ಪಾಳೆ ತಟ್ರಿ.
ಅದೇ ರೀತಿ ರಾಜೀವ್ ಗಾಂಧಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳಿಗೂ ಸಹ ಒಂದು ಜೋರಾದ ಚಪ್ಪಾಳೆ. 10ನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆಯಲ್ಲಿ ಭಾಗವಹಿಸಿ ಮೆರುಗು ತಂದಂತ ಮುದ್ದು ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗನ್ನು ಕೊಟ್ಟಿದ್ದಾರೆ. ಹಾಗೂ ಎಲ್ಲ ಡಿಜಿಎಂ ಕಾಲೇಜಿನ ಸಿಬ್ಬಂದಿ ವರ್ಗದವರು ಸಹ ಭಾಗವಹಿಸಿದ್ದಾರೆ ಹಾಗೂ ನಿಮಾ ಸಂಸ್ಥೆಯ ಸಿಬ್ಬಂದಿಯು ಸಹ ಭಾಗವಹಿಸಿದ್ದಾರೆ. ಹಾಗೂ ನಮ್ಮ ನಿಮ್ಮೆಲ್ಲರನ್ನ ಕಾಯುವಂತ ಆರಕ್ಷಕರು ಸಹ, ಪೊಲೀಸ್ ಇಲಾಖೆಗೆ ಸಹ ಆಯುಷ್ ಇಲಾಖೆಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಸಾರ್ವಜನಿಕ ಅರಿವು ಮೂಡಿಸೋದಕ್ಕೆ, ಸಂಚಾರಕ್ಕೆ ಯಾವುದೇ ಅಡೆತಡೆ ಆಗದಂತೆ ನಮ್ಮನ್ನು ಮಾರ್ಗದರ್ಶಕರಾಗಿ ನಡೆಸಿಕೊಂಡು ಹೋಗಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ನಮ್ಮ ಆಯುಷ್.